ದರ್ಶನ್ಗೆ ಸದ್ಯಕ್ಕೆ ಕಾಡುತ್ತಿರುವಂತಹ ಆತಂಕ ಏನಂತಂದ್ರೆ ಆಪರೇಷನ್ನ ಆತಂಕ. ಇದೇ ಆಪರೇಷನ್ನ ನೆಪ ಇಟ್ಕೊಂಡು ಮಧ್ಯಂತರ ಜಾಮೀನಿನ ಮೇಲೆ darshan ಆಚೆ ಬಂದಿರೋದು. 42 ದಿನಗಳ ಪೈಕಿ 32 ದಿನ ಮುಗಿದು ಹೋಯ್ತು, ಉಳಿದಿರೋದು 10 ದಿನ. ಈ 10 ದಿನದಲ್ಲಿ ಏನಾಗ್ಬಿಡುತ್ತೆ ಈ ಪ್ರಶ್ನೆ. ಕೋರ್ಟಿಂದ ದರ್ಶನ್ಗೆ 42 ದಿನಗಳ ಮಧ್ಯಂತರ ಬೇಲ್ ಮಂಜೂರಾಯ್ತು. 42 ದಿನದ ಪೈಕಿ 32 ದಿನ ಪೂರ್ಣ ಆಗಿ ಉಳಿದಿರೋದು 10 ದಿನ ಮಾತ್ರ. 10 ದಿನ. ಈ 10 ದಿನಗಳ ಒಳಗೆ ದರ್ಶನ್ಗೆ ಆಪರೇಷನ್ ಆಗುತ್ತಾ? ಸೆರೆಮನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮತ್ತೊಂದು ಪ್ಲಾನ್ ರೆಡಿ ಆಗುತ್ತಾ? ಕೋರ್ಟಲ್ಲಿ ಕೇಳೋದಿದೇನೆ, ಸರ್ಜರಿ ಆಯ್ತಾ ಇಲ್ವಾ? ಹೆಲ್ತ್ ಗ್ರೌಂಡ್ ಮೇಲೆ ಮಧ್ಯಂತರ ಬೇಲ್ ಮೇಲೆ darshan ಆಚೆ ಬಂದ್ರು. ಆ ಮಧ್ಯಂತರ ಜಾಮೀನು ಸಿಗುವ ಸಂದರ್ಭದಲ್ಲಿ darshan ಪರ ವಕೀಲರಾದ cv nagesh ಅವರು ಸರ್ಜರಿ ಅಗತ್ಯತೆ ಬಹಳ ಇದೆ, ಸರ್ಜರಿ ಆಗ್ಲಿಲ್ಲ ಅಂತಂದ್ರೆ ಲಕ್ವ ಹೊಡೆದ್ಬಿಡುತ್ತೆ ದರ್ಶನ್ಗೆ ಅನ್ನುವಂತಹ ವಾದವನ್ನ ಮಂಡನೆ ಮಾಡಿದ್ರು. ಈಗ 32 ದಿನ ಆಯ್ತು darshan ಆಚೆ ಬಂದು, ಅವರಿಗೆ ಸರ್ಜರಿ ಮಾಡಿಲ್ಲ. 10 ದಿನ ಆದ್ಮೇಲೆ darshan ವಾಪಸ್ ಬಳ್ಳಾರಿ ಜೈಲಿಗೆ ಹೋಗ್ತಾರಾ ಅನ್ನುವಂತಹ ಪ್ರಶ್ನೆ, ಹೋಗ್ಲೇಬೇಕು, ಆ ಮಾತು ಬೇರೆ. ಇದರ ಮಧ್ಯೆ ಬಳ್ಳಾರಿ ಜೈಲುವಾಸವನ್ನ ತಪ್ಪಿಸ್ಕೊಳ್ಳೋದಕ್ಕೆ ದರ್ಶನ್ಗೆ 3 ದಾರಿಗಳಿದೆ ಅಂತೆ. ಆ 3 ದಾರಿಗಳು ಯಾವುದು, ಯಾವ ರೀತಿಯ ಪ್ರಯತ್ನಗಳು ನಡೀತಾ ಇದೆ, ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಖಡಕ್ ವಾದ. ವಕೀಲ cv nagesh ಮಂಡಿಸಿದ ಖಡಕ್ ವಾದದಿಂದ ದರ್ಶನ್ಗೆ ಮಧ್ಯಂತರ ಬೇಲ್ ಸಿಕ್ಕಿತ್ತು. ಬೆನ್ನು ನೋವಿನ ಆಪರೇಷನ್ಗಾಗಿ 6 ವಾರಗಳ ಕಾಲ ಜಾಮೀನು ನೀಡಿತ್ತು. ಆದರೆ 42 ದಿನಗಳಲ್ಲಿ ಈಗಾಗಲೇ 32 ದಿನ ಕಳೆದು ಹೋಗಿದೆ. ದರ್ಶನ್ಗೆ ಮಧ್ಯಂತರ ಬೇಲ್ ಟೆನ್ಷನ್. ಬೇಲ್ ಮುಂದುವರಿಯುತ್ತಾ ರದ್ದಾಗುತ್ತಾ? ದರ್ಶನ್ಗೆ ವಿಪರೀತ ಬೆನ್ನು ನೋವಿದೆ, ಅರ್ಜೆಂಟ್ ಆಗಿ ಸರ್ಜರಿ ಮಾಡಿಸಲೇಬೇಕು ಅಂತ cv nagesh ವಾದ ಮಂಡಿಸಿದ್ದರು. ಸ್ವಲ್ಪವೇ ಸ್ವಲ್ಪ ಲೇಟ್ ಆದರೂ ಮೂತ್ರ ನಿಯಂತ್ರಣ ತಪ್ಪುತ್ತೆ, ಲಕ್ವ ಹೊಡೆಯೋ ಆತಂಕ ಇದೆ ಅಂತ ವೈದ್ಯರ ಮೆಡಿಕಲ್ ರಿಪೋರ್ಟ್ ಅನ್ನ ಕೋರ್ಟ್ನ ಮುಂದಿಟ್ಟಿದ್ರು. ಹೀಗಾಗಿ ನ್ಯಾಯಾಲಯ ದರ್ಶನ್ಗೆ 42 ದಿನಗಳ ಕಾಲ ಜಾಮೀನು ನೀಡಿತ್ತು. ಆದ್ರೆ 32 ದಿನ ಕಳೆದ್ರೂ ಕೂಡ ಸಾರಥಿಗೆ ಸರ್ಜರಿನೇ ಆಗಿಲ್ಲ. darshan ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿ 30 ದಿನಗಳೇ ಕಳೆದರೂ ಕೂಡ ಯಾವುದೇ ಸರ್ಜರಿ ಆಗಿಲ್ಲ. ಚಾಲೆಂಜಿಂಗ್ ಸ್ಟಾರ್ ಕೇವಲ ಫಿಸಿಯೋಥೆರಪಿ ಮಾಡಲಾಗ್ತಾ ಇದೆ. ಫಿಸಿಯೋಥೆರಪಿಯಿಂದಲೇ darshan ಗುಣಮುಖರಾಗ್ತಿದ್ದಾರೆ. ಇದು ದರ್ಶನ್ಗೆ ಒಂದು ಕಡೆ ನಿರಾಳ ತಂದ್ರೆ ಮತ್ತೊಂದು ಕಡೆ ಕಂಟಕವಾಗಿದೆ. ಕಾರಣ, ಡಿ ಬಾಸ್ಗೆ ಕೋರ್ಟ್ ಜಾಮೀನು ನೀಡಿರೋದು ಸರ್ಜರಿಗಾಗಿ. ಆದ್ರೀಗ ಸರ್ಜರಿನೇ ಆಗಿಲ್ಲ ಅಂದ್ರೆ ನಾಳೆ ದಿನ darshan ಮಧ್ಯಂತರ ಬೇಲ್ ಕ್ಯಾನ್ಸಲ್ ಆಗಬಹುದು. ಆದ್ರೆ ಕೇವಲ 10 ದಿನ ಉಳಿದಿರೋದ್ರಿಂದ ಮಧ್ಯಂತರ ಜಾಮೀನು ರದ್ದಾಗೋದು ದೂರದ ಮಾತು. ಆದ್ರೆ ಇದೇ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗೋದು ಮಾತ್ರ ಬಹುತೇಕ ಡೌಟ್.
ಒಂದು ವೇಳೆ darshan ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗದಿದ್ರೆ ಚಾಲೆಂಜಿಂಗ್ ಸ್ಟಾರ್ಗೆ ಉಳಿದಿರೋದು ರೆಗ್ಯುಲರ್ ಬೇಲ್. ಅಕಸ್ಮಾತ್ ಹೈಕೋರ್ಟ್ನಲ್ಲೂ ರೆಗ್ಯುಲರ್ ಬೇಲ್ ಸಿಗದೇ ಇದ್ರೆ ಡಿ ಬಾಸ್ ಸುಪ್ರೀಂ ಕೋರ್ಟ್ ಕದ ತಟ್ಟಬೇಕಷ್ಟೇ. Nagaraj, crime bureau, Republic Kannada.
ದರ್ಶನ್ಗೆ ಸದ್ಯಕ್ಕೆ ಕಾಡುತ್ತಿರುವಂತಹ ಆತಂಕ ಏನಂತಂದ್ರೆ ಆಪರೇಷನ್ನ ಆತಂಕ. ಇದೇ ಆಪರೇಷನ್ನ ನೆಪ ಇಟ್ಕೊಂಡು ಮಧ್ಯಂತರ ಜಾಮೀನಿನ ಮೇಲೆ darshan ಆಚೆ ಬಂದಿರೋದು. 42 ದಿನಗಳ ಪೈಕಿ 32 ದಿನ ಮುಗಿದು ಹೋಯ್ತು, ಉಳಿದಿರೋದು 10 ದಿನ. ಈ 10 ದಿನದಲ್ಲಿ ಏನಾಗ್ಬಿಡುತ್ತೆ ಈ ಪ್ರಶ್ನೆ. ಕೋರ್ಟಿಂದ ದರ್ಶನ್ಗೆ 42 ದಿನಗಳ ಮಧ್ಯಂತರ ಬೇಲ್ ಮಂಜೂರಾಯ್ತು. 42 ದಿನದ ಪೈಕಿ 32 ದಿನ ಪೂರ್ಣ ಆಗಿ ಉಳಿದಿರೋದು 10 ದಿನ ಮಾತ್ರ. 10 ದಿನ. ಈ 10 ದಿನಗಳ ಒಳಗೆ ದರ್ಶನ್ಗೆ ಆಪರೇಷನ್ ಆಗುತ್ತಾ? ಸೆರೆಮನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮತ್ತೊಂದು ಪ್ಲಾನ್ ರೆಡಿ ಆಗುತ್ತಾ? ಕೋರ್ಟಲ್ಲಿ ಕೇಳೋದಿದೇನೆ, ಸರ್ಜರಿ ಆಯ್ತಾ ಇಲ್ವಾ? ಹೆಲ್ತ್ ಗ್ರೌಂಡ್ ಮೇಲೆ ಮಧ್ಯಂತರ ಬೇಲ್ ಮೇಲೆ darshan ಆಚೆ ಬಂದ್ರು. ಆ ಮಧ್ಯಂತರ ಜಾಮೀನು ಸಿಗುವ ಸಂದರ್ಭದಲ್ಲಿ darshan ಪರ ವಕೀಲರಾದ cv nagesh ಅವರು ಸರ್ಜರಿ ಅಗತ್ಯತೆ ಬಹಳ ಇದೆ, ಸರ್ಜರಿ ಆಗ್ಲಿಲ್ಲ ಅಂತಂದ್ರೆ ಲಕ್ವ ಹೊಡೆದ್ಬಿಡುತ್ತೆ ದರ್ಶನ್ಗೆ ಅನ್ನುವಂತಹ ವಾದವನ್ನ ಮಂಡನೆ ಮಾಡಿದ್ರು. ಈಗ 32 ದಿನ ಆಯ್ತು darshan ಆಚೆ ಬಂದು, ಅವರಿಗೆ ಸರ್ಜರಿ ಮಾಡಿಲ್ಲ. 10 ದಿನ ಆದ್ಮೇಲೆ darshan ವಾಪಸ್ ಬಳ್ಳಾರಿ ಜೈಲಿಗೆ ಹೋಗ್ತಾರಾ ಅನ್ನುವಂತಹ ಪ್ರಶ್ನೆ, ಹೋಗ್ಲೇಬೇಕು, ಆ ಮಾತು ಬೇರೆ. ಇದರ ಮಧ್ಯೆ ಬಳ್ಳಾರಿ ಜೈಲುವಾಸವನ್ನ ತಪ್ಪಿಸ್ಕೊಳ್ಳೋದಕ್ಕೆ ದರ್ಶನ್ಗೆ 3 ದಾರಿಗಳಿದೆ ಅಂತೆ. ಆ 3 ದಾರಿಗಳು ಯಾವುದು, ಯಾವ ರೀತಿಯ ಪ್ರಯತ್ನಗಳು ನಡೀತಾ ಇದೆ, ಈ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಖಡಕ್ ವಾದ. ವಕೀಲ cv nagesh ಮಂಡಿಸಿದ ಖಡಕ್ ವಾದದಿಂದ ದರ್ಶನ್ಗೆ ಮಧ್ಯಂತರ ಬೇಲ್ ಸಿಕ್ಕಿತ್ತು. ಬೆನ್ನು ನೋವಿನ ಆಪರೇಷನ್ಗಾಗಿ 6 ವಾರಗಳ ಕಾಲ ಜಾಮೀನು ನೀಡಿತ್ತು. ಆದ್ರೆ 42 ದಿನಗಳಲ್ಲಿ ಈಗಾಗಲೇ 32 ದಿನ ಕಳೆದು ಹೋಗಿದೆ. ದರ್ಶನ್ಗೆ ಮಧ್ಯಂತರ ಬೇಲ್ ಟೆನ್ಷನ್. ಬೇಲ್ ಮುಂದುವರಿಯುತ್ತಾ ರದ್ದಾಗುತ್ತಾ? ದರ್ಶನ್ಗೆ ವಿಪರೀತ ಬೆನ್ನು ನೋವಿದೆ, ಅರ್ಜೆಂಟ್ ಆಗಿ ಸರ್ಜರಿ ಮಾಡಿಸಲೇಬೇಕು ಅಂತ cv nagesh ವಾದ ಮಂಡಿಸಿದ್ದರು. ಸ್ವಲ್ಪವೇ ಸ್ವಲ್ಪ ಲೇಟ್ ಆದರೂ ಮೂತ್ರ ನಿಯಂತ್ರಣ ತಪ್ಪುತ್ತೆ, ಲಕ್ವ ಹೊಡೆಯೋ ಆತಂಕ ಇದೆ ಅಂತ ವೈದ್ಯರ ಮೆಡಿಕಲ್ ರಿಪೋರ್ಟ್ ಅನ್ನ ಕೋರ್ಟ್ನ ಮುಂದಿಟ್ಟಿದ್ರು. ಹೀಗಾಗಿ ನ್ಯಾಯಾಲಯ ದರ್ಶನ್ಗೆ 42 ದಿನಗಳ ಕಾಲ ಜಾಮೀನು ನೀಡಿತ್ತು. ಆದ್ರೆ 32 ದಿನ ಕಳೆದ್ರೂ ಕೂಡ ಸಾರಥಿಗೆ ಸರ್ಜರಿನೇ ಆಗಿಲ್ಲ.
darshan ಬಿಜಿಎಸ್ ಆಸ್ಪತ್ರೆಗೆ ದಾಖಲಾಗಿ 30 ದಿನಗಳೇ ಕಳೆದರೂ ಕೂಡ ಯಾವುದೇ ಸರ್ಜರಿ ಆಗಿಲ್ಲ. ಚಾಲೆಂಜಿಂಗ್ ಸ್ಟಾರ್ ಕೇವಲ ಫಿಸಿಯೋಥೆರಪಿ ಮಾಡಲಾಗ್ತಾ ಇದೆ. ಫಿಸಿಯೋಥೆರಪಿಯಿಂದಲೇ darshan ಗುಣಮುಖರಾಗ್ತಿದ್ದಾರೆ. ಇದು ದರ್ಶನ್ಗೆ ಒಂದು ಕಡೆ ನಿರಾಳ ತಂದ್ರೆ ಮತ್ತೊಂದು ಕಡೆ ಕಂಟಕವಾಗಿದೆ. ಕಾರಣ, ಡಿ ಬಾಸ್ಗೆ ಕೋರ್ಟ್ ಜಾಮೀನು ನೀಡಿರೋದು ಸರ್ಜರಿಗಾಗಿ. ಆದ್ರೀಗ ಸರ್ಜರಿನೇ ಆಗಿಲ್ಲ ಅಂದ್ರೆ ನಾಳೆ ದಿನ darshan ಮಧ್ಯಂತರ ಬೇಲ್ ಕ್ಯಾನ್ಸಲ್ ಆಗಬಹುದು. ಆದ್ರೆ ಕೇವಲ 10 ದಿನ ಉಳಿದಿರೋದ್ರಿಂದ ಮಧ್ಯಂತರ ಜಾಮೀನು ರದ್ದಾಗೋದು ದೂರದ ಮಾತು. ಆದ್ರೆ ಇದೇ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗೋದು ಮಾತ್ರ ಬಹುತೇಕ ಡೌಟ್. ಒಂದು ವೇಳೆ darshan ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗದಿದ್ರೆ ಚಾಲೆಂಜಿಂಗ್ ಸ್ಟಾರ್ಗೆ ಉಳಿದಿರೋದು ರೆಗ್ಯುಲರ್ ಬೇಲ್. ಅಕಸ್ಮಾತ್ ಹೈಕೋರ್ಟ್ನಲ್ಲೂ ರೆಗ್ಯುಲರ್ ಬೇಲ್ ಸಿಗದೇ ಇದ್ರೆ ಡಿ ಬಾಸ್ ಸುಪ್ರೀಂ ಕೋರ್ಟ್ ಕದ ತಟ್ಟಬೇಕಷ್ಟೇ. Nagaraj, crime bureau, Republic Kannada.
ದರ್ಶನ್ಗೆ ಸದ್ಯಕ್ಕೆ ಕಾಡುತ್ತಿರುವಂತಹ ಆತಂಕ ಏನಂತಂದ್ರೆ ಆಪರೇಷನ್ನ ಆತಂಕ. ಇದೇ ಆಪರೇಷನ್ನ ನೆಪ ಇಟ್ಕೊಂಡು ಮಧ್ಯಂತರ ಜಾಮೀನಿನ ಮೇಲೆ darshan ಆಚೆ ಬಂದಿರೋದು. 42 ದಿನಗಳ ಪೈಕಿ 32 ದಿನ ಮುಗಿದು ಹೋಯ್ತು, ಉಳಿದಿರೋದು 10 ದಿನ. ಈ 10 ದಿನದಲ್ಲಿ ಏನಾಗ್ಬಿಡುತ್ತೆ ಈ ಪ್ರಶ್ನೆ. ಕೋರ್ಟಿಂದ ದರ್ಶನ್ಗೆ 42 ದಿನಗಳ ಮಧ್ಯಂತರ ಬೇಲ್ ಮಂಜೂರಾಯ್ತು. 42 ದಿನದ ಪೈಕಿ 32 ದಿನ ಪೂರ್ಣ ಆಗಿ ಉಳಿದಿರೋದು 10 ದಿನ ಮಾತ್ರ. 10 ದಿನ. ಈ 10 ದಿನಗಳ ಒಳಗೆ ದರ್ಶನ್ಗೆ ಆಪರೇಷನ್ ಆಗುತ್ತಾ? ಸೆರೆಮನೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮತ್ತೊಂದು ಪ್ಲಾನ್ ರೆಡಿ ಆಗುತ್ತಾ? ಕೋರ್ಟಲ್ಲಿ ಕೇಳೋದಿದೇನೆ, ಸರ್ಜರಿ ಆಯ್ತಾ ಇಲ್ವಾ? ಹೆಲ್ತ್ ಗ್ರೌಂಡ್ ಮೇಲೆ ಮಧ್ಯಂತರ ಬೇಲ್ ಮೇಲೆ darshan ಆಚೆ ಬಂದ್ರು. ಆ ಮಧ್ಯಂತರ ಜಾಮೀನು.